Hi friends, welcome back to Chaithra all in one vlog. ಎಲ್ರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ದಲೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಇದು Saturday vlog ಆಗಿರುತ್ತೆ. ಸೊ Saturday ಲಾಗಲ್ಲಿ ಮಗಳಿಗೆ ಸ್ಕೂ ಸ್ಕೂಲಲ್ಲಿ ಫೈರ್ಲೆಸ್ cooking competition ಇತ್ತು. ಫ್ರೈಡೇ ಬಂದು ಮಗನಿಗೆ cooking competition ಇದ್ದಿದ್ದು. ಸೊ Saturday ಮಗಳಿಗೆ ಇತ್ತು. ಮಗಳಿಗೆ ಬಂದು ಟಾಪಿಕ್ ಬಂದು ಬಂದು ಡ್ರೈ ಫ್ರೂಟ್ಸ್ದು ಟಾಪಿಕ್ ಕೊಟ್ಟಿದ್ದರು. ಸೊ ಹಾಗಾಗಿ ಫೈರ್ಲೆಸ್ ಡ್ರೈ ಫ್ರೂಟ್ಸ್ ಏನು ಮಾಡೋದು ಅಂತ ಹೇಳಿ ನಾನು ಅವಳಿಗೆ ರಸ್ಮಲಾಯಿ ಅಂದರೆ ಡ್ರೈ ಫ್ರೂಟ್ಸ್ ಹಾಕಿ ರಸ್ಮಲಾಯಿ ಮಾಡೋದು ಯಾವ ರೀತಿ ಅಂತ ಹೇಳಿ ತೋರಿಸ್ಕೊಡೋಣ ಅಂತ ಹೇಳಿ ಜೊತೆ ಜೊತೆಗೆ ಅವಳು ಸ್ಕೂಲಿಗೆಲ್ಲ ಬೇಕಾಗಿರ್ತಕ್ಕಂಥ ಐಟಮ್ಸ್ನೆಲ್ಲ ಪ್ಯಾಕಿಂಗ್ ಮಾಡ್ಕೊಳ್ತಾ ಇದ್ದೆ. ಪಾಪ ಅವಳಿಗೆ ಎಕ್ಸಾಮ್ ಇರೋದ್ರಿಂದ ಅದನ್ನೆಲ್ಲ ಪ್ರಿಪೇರ್ ಮಾಡ್ಕೊಳ್ಳೋದಕ್ಕೆ ಅವಳಿಗೆ ಗೊತ್ತಾಗೋದಿಲ್ಲ ಅಂತೆಲ್ಲ ಹೇಳಿ ನಾನೇ ಎಲ್ಲ ಪ್ರಿಪೇರ್ ಮಾಡಿಕೊಡ್ತಾ ಇದ್ದೀನಿ. ಸೊ ಡ್ರೈ ಫ್ರೂಟ್ಸ್ನೆಲ್ಲ ಪೌಡ್ರ್ ಮಾಡ್ಕೊಳ್ಳೋದಾಗಿರ್ಬೋದು, ಡ್ರೈ ಫ್ರೂಟ್ಸ್ ಲಡ್ಡು ಆ ಥರ ಎಲ್ಲ ಮಾಡ್ಕೊಳ್ಬೋದಿತ್ತು. ಸೊ ಯೂಶ್ವಲಿ ಎಲ್ಲ ಮಕ್ಕಳು ಕೆಲವರು ಈಸಿಯಾಗಿರೋವಂಥದ್ದು ನೋಡಿರ್ತಾರೆ. ಸೊ ಹಾಗಾಗಿ ನಾನು ಸ್ವಲ್ಪ ರಿಸ್ಕ್ ತೊಗೊಂಡು ಮಾಡಲಿ ಅಂತ ಹೇಳಿ ಜಸ್ಟ್ ಎಲ್ಲ ಪ್ರಿಪೇರ್ ಮಾಡಿಕೊಟ್ಟಿದ್ದೆ. ಅವಳು ಸ್ವಲ್ಪ ರಿಸ್ಕ್ ಆಗೇ ಮಾಡಲಿ ಅಂತ ಹೇಳಿ ಸ್ವಲ್ಪ ಇದು ರಿಸ್ಕ್ ಆಗುತ್ತೆ ಎಲ್ಲ ಐಟಮ್ಸ್ನೆಲ್ಲ ಜೋಡಿಸ್ಕೊಂಡು ಮಾಡೋ ಅಂಥದ್ದು. ಸೊ ಮನೆಯಲ್ಲೇ ಡ್ರೈ ಫ್ರೂಟ್ಸ್ ಇದ್ದೇ ಇರುತ್ತೆ, ಹಾಗಾಗಿ ಡ್ರೈ ಫ್ರೂಟ್ಸ್ನೆಲ್ಲ ಕಟ್ ಮಾಡಿ ಬಾಕ್ಸು ಎಲ್ಲ ಸಪ್ರೇಟ್ ಸಪ್ರೇಟ್ ಬಾಕ್ಸ್ ಒಳಗೆ ಹಾಕಿ ಈ ಥರ ಎಲ್ಲ ನೀಟಾಗಿ ಅರೇಂಜ್ ಮಾಡ್ಕೊಳ್ತಾ ಇದ್ದೆ. ಇವಾಗ ಅವಳಿಗೆ ಎಲ್ಲ ಪ್ರಾಕ್ಟೀಸ್ ಮಾಡ್ಕೊಳ್ಳೋದಕ್ಕೆ
ಇದಕ್ಕೆ ಫಸ್ಟು
ಇದು ಮತ್ತೆ ಇದು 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 ಮಿಕ್ಸ್ ಮಾಡಿಕೊಂಡು
ಜಸ್ಟ್ ತೋರಿಸ್ಕೊಟ್ಟೆ ಅಷ್ಟೇ. ಮಗನಿಗಾದರೆ ನೀಟಾಗಿ ಎಲ್ಲ ಯಾವ ರೀತಿ ಮಾಡಬೇಕು ಅಂತ ತೋರಿಸ್ಕೊಟ್ಟೆ.
ಅಲ್ಲ ಕಣೆ, ಫಸ್ಟು ಇದಕ್ಕೆ ಸ್ವಲ್ಪ ಶುಗರು, ಸ್ವಲ್ಪ ಹಾಲು, ಆ ಸ್ವಲ್ಪ ಹಾಲನ್ನ ಮಿಕ್ಸ್ ಮಾಡ್ಕೊಂಬಿಟ್ಟು ತೆಳುಗ್ ಮಾಡ್ಕೊಂಬಿಡ್ಬೇಕು.
ಬಟ್ ಅವಳಿಗೆ ಆ ಥರ ಏನು ಪರವಾಗಿಲ್ಲ, ಜಸ್ಟ್ ಈ ಥರ ಎಕ್ಸ್ಪ್ಲೈನ್ ಮಾಡಿದ್ರೆ ಅವಳು ಮಾಡ್ತಾಳೆ, ದೊಡ್ಡೋಳಲ್ವ, ಹಾಗಾಗಿ ಅವಳು ಮಾಡ್ಕೊಂಡು ಬರ್ತಾಳೆ ಅಂತ ಹೇಳಿ ಅವಳಿಗೆ ಜಸ್ಟ್ ಈ ಥರ ಎಕ್ಸ್ಪ್ಲೈನ್ ಮಾಡಿ ತೋರಿಸ್ಕೊಡ್ತಾ ಇದ್ದೆ ಯಾವ ರೀತಿ ಮಾಡೋ ಅಂಥದ್ದು ಅಂತ ಎಲ್ಲ ಹೇಳಿ.
ಇದೇಂತಕ್ಕೆ ಹೇಳು? ಬ್ರೆಡ್ನ ಇದು ಮಾಡಿ ಇದು ಅಂದರೆ ನೀಟ್ ಇದು ಮಾಡೋಕ್ಕೆ.
ಟೈಮ್ ಏನಾದರೂ ಇತ್ತು ಅಂತಂದರೆ ಅವಳ ಕೈಲೇ ಮಾಡಿಸ್ಬೋದಿತ್ತು, ಬಟ್ ಟೈಮ್ ಇರಲಿಲ್ಲ, ಹಾಗಾಗಿ ಜಸ್ಟು ಎಕ್ಸ್ಪ್ಲೈನ್ ಮಾಡಿ ಮಾಡ್ತಾ ಇದ್ದೆ.
ಆಮೇಲೆ ಅದಾದಮೇಲೆ ಇದು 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 ಇದೆಲ್ಲ ಡ್ರೈ ಫ್ರೂಟ್ಸ್ನ ಹಾಕೊಂಡು ಇದನ್ನ ಹಾಕೊಂಬೇಡ, ಆಯಿತಾ?
ಬಟ್ ಅವಳು ಅದನ್ನೆಲ್ಲ ನೋಡಿಕೊಂಡು ಅದೇ ರೀತಿ ಮಾಡಿಬಿಟ್ಟು ಬಂದಿದ್ಲು. ಸೊ ತುಂಬ ಖುಷಿ ಆಯಿತು, ಅವಳು ಆ ಥರ ಎಲ್ಲ ನೀಟಾಗೆಲ್ಲ ಅರೇಂಜ್ ಮಾಡಿ ಮಾಡಿಬಿಟ್ಟು ಬಂದ್ಲಲ್ಲ ಅಂತ ಹೇಳಿ.
ಸ್ವಲ್ಪ ಇದು ಎಂಥದ್ದು ಕಾರ್ಡಮಮ್ ಪೌಡರು, ಆಮೇಲೆ ಕಂಡೆನ್ಸ್ಡ್ ಮಿಲ್ಕು. ಇದನ್ನು ಒಂದು ಸ್ಪೂನ್ ತೆಗೆದು ಹಾಕೋ. ಇದೊಂದು ಸ್ಪೂನ್ ತೆಗೆದು ಹಾಕೊಂಡು ತುಂಬ ತೆಳುಗೆ ಕಲ್ಸ್ಕೊಂಬೇಡ, ಒಂದು ಮೀಡಿಯಮಾಗಿ ಕಲ್ಸ್ಕೊ, ಆಯಿತಾ? ಹಾಂ, ಅದು ಕಲ್ಸ್ಕೊಳಕ್ಕೆ ಬೇರೆ ಕೊಡ್ಲಾ ಬಾಕ್ಸ್ ಇದನ್ನ ಬೌಲು? ಹಾಂ, ಕಲ್ಸ್ಕೊಳಕ್ಕೆ ಏನ್ರ ಕಲ್ಸ್ಕೊತೀಯಾ?
ಇದ್ರೊಳಗೆ ಕಲ್ಸ್ಕೊಂತೀನಿ ಮತ್ತೆ ಇದ್ರೊಳಗೆ ಕಲ್ಸ್
ಅದ್ರೊಳಗೆ ಕಲ್ಸ್ಕೊತೀಯಾ? ಹಾಂ, ಆಯಿತು. ಮತ್ತು ಇದನ್ನು ನೋಡು, ಪಿಸ್ತಾ ಇರ್ತಲ್ಲ, ಪಿಸ್ತಾ ಸ್ವಲ್ಪ ಹಾಕೋ, ಆಯಿತಾ? ಪಿಸ್ತಾ ಸ್ವಲ್ಪ ಹಾಕೋ, ಇನ್ನೊಂದು ಸ್ವಲ್ಪ ಮಡಿಕೋ. ಯಾಕೆ ಅಂತಂದರೆ ಲಾಸ್ಟಲ್ಲಿ ಇದಕ್ಕೆ ಬೇಕು ಹಾಕೋದಕ್ಕೆ, ಹಿಂಗೆ ಸ್ಪ್ರಿಂಕ್ ಮಾಡೋದಕ್ಕೆ. ಆಮೇಲೆ ಈ ಈ ಬೌಲ್ಗೆ ಈ ಬೌಲ್ಗೆ ಸ್ವಲ್ಪ ಹಾಲು, ಒಂದು ಅರ್ಧ ಸ್ಪೂನಷ್ಟು ಕಂಡೆನ್ಸ್ಡ್ ಮಿಲ್ಕು ಹಾಕ್ಬಿಟ್ಟು ಇನ್ನೊಂದು ಪ್ಲೇಟ್ ಬೇಕು ಅನಿಸುತ್ತೆ ನಿನಗೆ, ಬೇಡವಾ? ಮತ್ತು ಶುಗರು, ಹಾಂ, ಸ್ವಲ್ಪ ಏಲಕ್ಕಿ ಪೌಡರ್ನ ಹಾಕ್ಬಿಟ್ಟು ಹಾಲು ಸ್ವಲ್ಪ ಮಿಕ್ ಮುಕ್ಕಾಲು ಪರ್ಸೆಂಟ್ ಹಾಲು ಥರ ಮಾಡ್ಕೊಳ್ಬೇಕು. ಅಂದರೆ ಥಿಕ್ನೆಸ್ ಆಗಿರಬೇಕು, ತುಂಬ ಇದಾಗಿರ್ಬೇಕು. ಇದನ್ನು ಬೇಕಿದ್ರೆ ಒಂದು ಎರಡು ಮೂರಿಂದ ಮೂರು ಸ್ಪೂನ್ ಹಾಕೋ ಕಂಡೆನ್ಸ್ಡ್ ಮಿಲ್ಕ್ನ. ಸ್ವಲ್ಪ ಹಾಲನ್ನ ಕಡಿಮೆನೇ ಉಪಯೋಗಿಸು, ಆಯಿತಾ?
ಆಯ್ತಾ? ನಾನು ಇಷ್ಟೆಷ್ಟು ಕೊಟ್ಟಿರ್ತೀನಿ ಹಾಲನ್ನ, ಅಷ್ಟು ಮಾತ್ರ ಉಪಯೋಗಿಸು, ಜಾಸ್ತಿ ಉಪಯೋಗಿಸ್ಬೇಡ. ಮತ್ತು ಒಂದು ಪ್ಯಾಕೆಟ್ ಮಾತ್ರ ಬಾದಾಮಿ ಪೌಡರು ಸ್ವಲ್ಪ ಹಾಕು, ಶುಗರ್ ಕಡಿಮೆ ಹಾಕುವಾಗ. ಬಾದಾಮಿ ಪೌಡ್ರ್ ಹಾಕಿದ್ರೆ ಶುಗರ್ ಹಾಕಲೇ ಬೇಡ ಬೇಕಿರೋವಾಗ, ಆಯಿತಾ? ಜಸ್ಟ್ ಇಲ್ಲಿಗೆ ಮಾತ್ರ ಹಾಲಿಗೆ ಸ್ವಲ್ಪ ಶುಗರ್ ಹಾಕೋ ಸಾಕು, ಹಾಂ ಅಷ್ಟೇ. ಇದನ್ನ ಹಾಕೊಂಡು ಮತ್ತೆ ಇದು ಉಂಡೆ ಅದೇ ಇದು ಮಾಡಿರ್ತೀಯಲ್ಲ, ಆ ಇದನ್ನ ಬ್ರೆಡ್ ಸ್ಲೈಸ್ನ ಮಧ್ಯಕ್ಕೆ ಆ ಸ್ಟಫಿಂಗ್ ಮಾಡಿಬಿಟ್ಟು ನೀಟಾಗಿ ರೌಂಡ್ ಮಾಡು. ನೀಟಾಗಿ ಹಿಂಗೆಲ್ಲ ಉಜ್ಬೇಡ, ನೀಟಾಗಿ ಹಿಂಗೆ ಹಿಂಗೆ ಮಾಡಿಬಿಟ್ಟು ಅದನ್ನ ಹಾಲಿರುತ್ತಲ್ಲ ಹಾಲೊಳಗೆ ಬಿಡು. ಇಲ್ಲ ಅಂತ ಅಂದರೆ ಈ ಸರ್ವಿಂಗ್ ಬೌಲ್ ಇರುತ್ತಲ್ಲ, ಇನ್ನೂ ಎರಡು ಬೇಕು ಅಂದರೆ ಕೊಡ್ತೀನಿ. ಸರ್ವಿಂಗ್ ಬೌಲ್ ಒಳಗೆ ಎರಡು ಎರಡು ಇಟ್ಬಿಟ್ಟು ಇಲ್ಲೊಂದು ಎರಡು ಇಟ್ಬಿಟ್ಟು ಅದು ಈ ಹಾಲಿರುತ್ತೆ ನೋಡಿ, ಈ ಹಾಲನ್ನ ಸ್ವಲ್ಪ ಅದ್ರ ಮೇಲೆ ನೀಟಾಗಿ ಹಿಂಗೆ ಹಾಕು. ಹಾಕ್ಬಿಟ್ಟು
ಸೊ ನೋಡಿದ್ರಲ್ಲ ಯಾವ ರೀತಿ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೆ, ಪ್ರತಿಯೊಂದನ್ನು ಎಕ್ಸ್ಪ್ಲೈನ್ ಮಾಡಿ ಅವಳಿಗೆ ಹೇಳಿಕೊಟ್ಟೆ ಈ ರೀತಿ ಮಾಡಬೇಕು ಅಂತೆಲ್ಲ ಹೇಳಿ. ಪಾಪ ಅವಳು ಕೂಡ ನೋಡಿಕೊಂಡು ಅದೇ ರೀತಿ ಎಲ್ಲ ಮಾಡಿ ಒಂದು ಆ ಒಂದು ಸರ್ವಿಂಗ್ ಮಾಡೋದಾಗಿರ್ಬೋದು ಪ್ರತಿಯೊಂದೂ ಸಹ ಅವಳಿಗೆ ಎಲ್ಲ ಹೇಳಿಕೊಟ್ಟೆ ಯಾವ ರೀತಿ. ಮತ್ತು ಕೆಲವೊಂದು ಗಾಜಿನ ಬೌಲ್ಸು ಎಲ್ಲ ತಗೊ ಕೊಟ್ಟು ಕಳಿಸಿದ್ದೆ. ಸೊ ಯಾವ ರೀತಿ ಮಾಡಿರ್ತಾಳೆ ಅಂತ ಅದು ರಿಸಲ್ಟ್ ಬಂದಾಗಲೇ ಗೊತ್ತಾಗುತ್ತೆ. ಸೊ ನೋಡೋಣ, ಲಾಸ್ಟ್ ಟೈಮ್ ನನಗೆ ಮಗಳಿಗೆ ತರ್ಡ್ ಪ್ರೈಸ್ ಬಂದಿತ್ತು, ಈ ಸರಿ ಯಾವ ಪ್ರೈಸ್ ಬರುತ್ತೋ ಗೊತ್ತಿಲ್ಲ. ಪರವಾಗಿಲ್ಲ, ಬರಲಿಲ್ಲ ಅಂದರೂ ಪರವಾಗಿಲ್ಲ, ಅಟ್ಲೀಸ್ಟ್ ಮಾಡಿದ್ಲಲ್ಲ ಅನ್ನೋ ಒಂದು ಖುಷಿ ಇರುತ್ತೆ. ಸೊ ನೋಡ್ತಾ ಇದ್ದೀರಲ್ಲ, ಇದು ಒಂದು ನನ್ನ Saturday vlog ಆಗಿತ್ತು. ನಂತರ ಇವತ್ತಿನ ಸಂಡೇ vlog ಬಂದು ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಗೆ ನಾನು ಮತ್ತು ಹಸ್ಬೆಂಡು ಮತ್ತು ಮಗ ಮೂರು ಜನನೂ ಚಿಕ್ಕಪೇಟೆಗೆ ಹೊರಟಿದ್ವಿ. ಸೊ ಚಿಕ್ಕಪೇಟೆಯಲ್ಲಿ ಒಂದು ನನಗೆ ಒಂದು ಆರ್ಡ್ರ್ ಬಂದಿತ್ತು, ಸ್ಯಾರೀಸ್ ಆರ್ಡರು.
ಏನೋ ತಿಳ್ಕೊಬಿಟ್ಟೆ.
ಸೊ ಅದು ಒಂದು ಸ್ಕೂಲ್ಗೆ ಆರ್ಡ್ರು ಆಗಿದ್ದರಿಂದ ಒಂದು ಫಿಫ್ಟೀನ್ ಸ್ಯಾರೀಸ್ ಬೇಕಿತ್ತು. ಹಾಗಾಗಿ ನಾನು ಆ ಸ್ಯಾರೀಸ್ನ ತೊಗೊಂಡು ಬರೋಣ ಅಂತ ಹೇಳಿ ಹೋಗ್ತಿದ್ದೆ. ಆ ಫಿಫ್ಟೀನ್ ಸ್ಯಾರೀಸು ಮತ್ತೆ ತೊಗೊಂಡು ಬರೋದಕ್ಕೆ ಮತ್ತೆ ನಾನು ಮಂಡೇ ಹೋಗಬೇಕಾಗಿತ್ತು. ಬಟ್ ಮಂಡೇ ಹೋಗೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ಸಂಡೇನೇ ನಾವು ಮಧ್ಯಾಹ್ನ ಒಂದು ಟೂ ಓ ಕ್ಲಾಕಿಗೆ ಹೋದ್ವಿ. ಸೊ ಆಲ್ರೆಡಿ ಟೂ ಓ ಕ್ಲಾಕಲ್ಲಿ ಹೋದಾಗ ಚಿಕ್ಕಪೇಟೆಯಲ್ಲಿ ಸಿಕ್ಕಾಪಟ್ಟೆ ಅಂಗಡಿಗಳೆಲ್ಲ ಕ್ಲೋಸ್ ಆಗಿರುತ್ತವೆ. ಬಟ್ ನಾನು ಹೋಗ್ತಿದ್ದಂಥ ಶಾಪಲ್ಲಿ ಅವರು ಫೈವ್ ಓ ಕ್ಲಾಕ್ವರೆಗೂ ಇರ್ತೀವಿ ಮೇಡಮ್ ಬನ್ನಿ ಅಂತ ಹೇಳಿದರು.
ನಿಬಶ್ ಫ್ಯಾನ್ಸಿ ಸ್ಟೋರು, fancy store, Mamata provision store ಅಂತಿದೆ ರೀ, ಅದ್ರೊಳಗೆ ಪರ್ಸ್ ಎತ್ಕೊಳ್ತೀನಿ ತಾನು.
ಹಾಗಾಗಿ ಇಲ್ಲಿ ಗಾಡಿ ಪಾರ್ಕಿಂಗ್ ಮಾಡಿ, ಗಾಡಿ ಖಾಲಿ ಇರುತ್ತೆ ಜಾಗ ಸಂಡೇ ಟೈಮಲ್ಲಿ ಸ್ವಲ್ಪ. ಹಾಗಾಗಿ ಇಲ್ಲಿ ಒಂದು ಗಲ್ಲಿ ಥರ ಇತ್ತು. ಸೊ ಅಲ್ಲಿ ಪಾರ್ಕಿಂಗ್ ಮಾಡಿಬಿಟ್ಟು ಅಲ್ಲಿ ಅಡ್ರೆಸ್ನ ಎಲ್ಲ ನೋಡ್ಕೊಳ್ತಾ ಇದ್ವಿ ನಾನು ಮತ್ತು ಹಸ್ಬೆಂಡು.
ಇದೊಂದು ಅಂಗಡಿಗೆ ಅಪ್ಪ ಇಟ್ಕೋ.
ಸೊ ಮಿಸ್ ಆಗಬಾರ್ದಲ್ವಾ, ಎಲ್ಲಿ ನಿಲ್ಸಿದ್ದೀವಿ ಅಂತ ಎಲ್ಲ ಹೇಳಿ ಅಂತ ಹೇಳಿ ಮಗನಿಗೆ ಅಲ್ಲಿಂದ ಬರೋ ಹೊತ್ತಿಗೆ ಜ್ಯೂಸ್ ಕುಡಿಬೇಕು ನಾನು ಅಂತ ಹೇಳ್ತಿದ್ದ. ಹಾಗಾಗಿ ಅಲ್ಲೊಂದು ಶಾಪಲ್ಲಿ ಜ್ಯೂಸ್ನ ತೊಗೊಂಡ್ವಿ. ಅವ್ನು ನಾವು ಜ್ಯೂಸ್ ಕುಡಿದ್ರೆ ನಾವು ಜ್ಯೂಸ್ ತೊಗೊಂಡ್ವಿ, ಅವನು ಸಾರಿ ಅವ್ನು ಜ್ಯೂಸ್ ತೊಗೊಂಡ, ನಾವು ಸೋಡಾ ತೊಗೊತೀವಿ ಅಂತ ಅಂತಂದಿದ್ದಕ್ಕೆ ಅವ್ನು ನಾನು ಸೋಡಾ ಕುಡಿತೀನಿ ನೀವು ಜ್ಯೂಸ್ ಕುಡ್ಕೊಳ್ಳಿ ಅಂತ ಹೇಳಿ ನಮಗೆ ಮತ್ತೆ ರಿಟರ್ನ್ ಕೊಟ್ಟ.
ತನುಷ್ ಇಲ್ಲೇ ಜ್ಯೂಸ್ ಕುಡಿಬೇಕಾ? ಚೆನ್ನಾಯ್ತಾ? ಅಲ್ಲ ಕಣೋ, ಜ್ಯೂಸ್ ಕುಡಿತಾ ಇದೆಯಾ, ಫಾಂಟ ಬೇರೆ ಬೇಕಾ? ಸೋಡಾ ಕುಡಿತಾರೆ, ಸೋಡಾ ಸೋಡಾ ಸೋಡಾ. ಜ್ಯೂಸ್ ಕೊಟ್ರೆ ಸೋಡಾ ಕುಡಿತೀನಿ ಅಂತಾನೆ. ಹಿಂಗೆ ತನುಷ್.
ಸೊ ಚಿಕ್ಕಪೇಟೆಯಲ್ಲಿ ಬರೀ ನನಗೆ ಅದು ಒಂದೇ ಕೆಲಸ ಇದ್ದಿದ್ದು, ಹಾಗಾಗಿ ನನಗೆ ಬೇರೆ ಏನೂ ಕೆಲಸ, ಅದರ್ಸ್ ಕೆಲಸ ಎಲ್ಲ ಏನೂ ಇರಲಿಲ್ಲ. ಹಾಗಾಗಿ ನಾನು ಸ್ವಲ್ಪ ಲೇಟಾಗಿ ಹೋಗಿ ಅದನ್ನು ಸ್ಯಾರೀಸ್ನ ಪರ್ಚೇಸ್ ಮಾಡ್ಕೊಂಡು ಬಂದಿದ್ದು. ಸ್ಯಾರೀಸು ಒಂದು ಸ್ಕೂಲಿಗೆ ಬಲ್ಕಲ್ಲಿ ಬೇಕಿತ್ತು. ಹಾಗಾಗಿ ನಾನು ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ರೆ ಬರುತ್ತೆ, ಬಟ್ ಆರ್ಡ್ರ್ ಮಾಡೋದಕ್ಕಿಂತ ನಾನು ಫ್ರೀಯಾಗಿದ್ನಲ್ಲ, ಸೊ ಹೋಗಿ ತಂದುಬಿಡೋಣ ಅಂತ ಹೇಳಿ ಹೋಗಿದ್ದು. ಸೊ ಇಲ್ಲೆಲ್ಲ ನೋಡಿ, ತುಂಬ ಕೆಳ ಔಟ್ಸೈಡ್ ಅಂದರೆ ಫುಟ್ಪಾತ್ ಮೇಲೆಲ್ಲ ತುಂಬಾ ಐಟಮ್ಸ್ ಎಲ್ಲ ಇಟ್ಕೊಂಡಿರ್ತಾರೆ.
ಗೊಂಬೆಗಳು ಚಿನ್ನು, ಎಲ್ಲ ತರ ಬಟ್ಟೆಗಳು, ಗೊಂಬೆಗಳೆಲ್ಲ ಇಲ್ಲೇ ಸಿಕ್ಕದು.
ಸೊ ಇವತ್ತು ಸಂಡೇ ಆಗಿರೋದ್ರಿಂದ ಸ್ವಲ್ಪ ಅಂಗಡಿಗಳೆಲ್ಲ ಬೇಗ ಬೇಗನೆ ಕ್ಲೋಸ್ ಆಗಿಬಿಟ್ಟಿರುತ್ತೆ. ಸೊ ಈ ಥರ ಔಟ್ಸೈಡಲ್ಲಿ ಇಟ್ಕೊಂಡು ವ್ಯಾಪಾರ ಮಾಡೋರು ಜಾಸ್ತಿ ಜನ ಇರ್ತಾರೆ.
ಎಲ್ಲ ಅಪ್ಪ ಓ ಅಲ್ಲಿ ಮುಂದೆ.
ಅಂಗಡಿ ಶಾಪ್ಸ್ ಎಲ್ಲ ಕೆಲವೊಂದು ಮಧ್ಯಾಹ್ನಕ್ಕೆ ಕ್ಲೋಸ್ ಆಗಿಬಿಟ್ಟಿರುತ್ತೆ. ಸೊ ನಾನು ಮಗನ ಕರ್ಕೊಂಡು ಹೋಗಿರೋದ್ರಿಂದ ಅವನ್ನ ಎಳ್ಕೊಂಡು, ಆದರೂ ರಶ್ ಮಾತ್ರ, ಕ್ರೌಡ್ ಮಾತ್ರ ಎನಿ ಟೈಮ್ ಚಿಕ್ಕಪೇಟೆಯಲ್ಲಿ ಇದ್ದೇ ಇರುತ್ತೆ.
ಚೆನ್ನಾಗೈತೆ ಚಿನ್ನು ಚಿಕ್ಕಪೇಟೆ ಚೆನ್ನಾಗಿಲ್ವಾ?
ಮಗನ ಕರ್ಕೊಂಡು ಹೋಗಿದ್ನಲ್ಲ, ಅವನಿಗೆಲ್ಲ ತೋರಿಸ್ಕೊಂಡು ಬರ್ತಾಯಿದ್ದೆ, ನೋಡಿ ಎಷ್ಟು ಜನ ಇದ್ದಾರಲ್ವಾ ಅಂತೆಲ್ಲ ಹೇಳಿ.
ಹಿಂಗೆ ಇರೋದು ಚೆನ್ನಾಗಿಲ್ವನ? ಇನ್ನೊಂದ್ಸರಿ ಬರ್ತೀಯಾ? ಏ ಬಾರೋ, ನನ್ನ ಜೊತೆ ಬಾ. ಅಯ್ಯೋ ಅಪ್ಪ ಅಲ್ಲಿ ಹೋಗ್ ಹೋಯ್ತು ಬಾ.
ಸೊ ನಾವು ಅಲ್ಲಿಂದ ಹೊರಟು ಬರೋ ಹೊತ್ತಿಗೆ ಆಲ್ರೆಡಿ ತುಂಬ ಶಾಪ್ಸ್ ಎಲ್ಲ ಕ್ಲೋಸ್ ಆಗಿಬಿಟ್ಟಿದ್ವು.
ಎಷ್ಟು ರಶ್ ಇವತ್ತು ಕಡಿಮೆ, ಭಾನುವಾರ.
ಸೊ ಸಂಡೇ ಟೈಮಲ್ಲಿ ಮಧ್ಯಾಹ್ನದವರೆಗೂ ಅಷ್ಟೇ ಓಪನ್ ಇರುತ್ತೆ, ಅದ್ರ ಮೇಲೆ ಓಪನ್ನೇ ಇರೋದಿಲ್ಲ.
ಅಂಗಡಿಗಳೆಲ್ಲ ಕ್ಲೋಸ್ ಆಗ್ಬಿಡ್ತಲ್ಲ.
ತುಂಬ ಶಾಪ್ಸ್ ಎಲ್ಲ ಕ್ಲೋಸ್ ಮಾಡಿಬಿಟ್ಟಿರ್ತಾರೆ, ಎಲ್ಲೋ ಒಂದೊಂದು ಶಾಪ್ಸ್ ಮಾತ್ರ ಓಪನ್ ಇರುತ್ತೆ ಅಷ್ಟೇ. ಸೊ ನಂತರ ನಾವು ಅಲ್ಲಿಂದ ಹೊರಟು ಬಂದಮೇಲೆ ಮನೆಯಲ್ಲಿ ಟೆರೆಸ್ ಗಾರ್ಡನ್ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮತ್ತು ಟೆರೆಸ್ ಗಾರ್ಡನ್ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ಬಂದಿದ್ದೆ. ಸೊ ನಾ ಆಲ್ರೆಡಿ ನನ್ನ ಲಾಸ್ಟ್ ಹಿಂದಿನ ವೀಡಿಯೋದಲ್ಲಿ ನಿಮಗೆ ತೋರಿಸಿ ತೋರಿಸಿದ್ದೆ, ಅರ್ಧ ಎಲ್ಲ ಕೆಲಸ ಆಗಿತ್ತು. ಸೊ ಇವತ್ತು ಸ್ವಲ್ಪ ಎಲ್ಲ ಕ್ಲೀನಿಂಗು ಮತ್ತು ತುಂಬ ಸ್ವಲ್ಪ ಗಾಳಿ ಇರೋದ್ರಿಂದ ಎಲೆಗಳೆಲ್ಲ ಸಿಕ್ಕಾಪಟ್ಟೆ ಉದುರು ಬಿಟ್ಟಿದ್ವು. ಸೊ ಹಾಗಾಗಿ ಅದಕ್ಕೆ ಸ್ವಲ್ಪ ಮಣ್ಣು ಗೊಬ್ಬರ ಎಲ್ಲ ಹಾಕೋಣ ಅಂತ ಹೇಳಿ ನಾನು ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಸೊ ಮಗಳು ಸ್ವಲ್ಪ ಬಟ್ಟೆ ಎಲ್ಲ ಒಣಗಾಕೊಳ್ತಿದ್ಲು, ಬಟ್ಟೆ ವಾಶ್ ಮಾಡಿಟ್ಬಿಟ್ಟು ಹೋಗಿದೆ, ಬಂದು ಎಲ್ಲ ಇದು ಮಾಡ್ಕೊಳ್ಳೋಣ ಅಂತ ಹೇಳಿ. ಸೊ ಇಲ್ಲಿ ನೋಡಿ ಫ್ಲವರ್ಸ್ ಎಲ್ಲ ಬಿಡೋ ಅಂಥ ಟೈಮು. ಸೊ ಹಾಗಾಗಿ ಇವಾಗ ಅದಕ್ಕೆ ಕೇರ್ ಮಾಡಿದಷ್ಟು ತುಂಬಾ ಚೆನ್ನಾಗಿ ಫ್ಲವರ್ಸ್ ಬರುತ್ತೆ ಅಂತ ಹೇಳಿ. ಮತ್ತು ತುಂಬಾ ಮಣ್ಣು ಎಲ್ಲ ಕೆಲವೊಂದು ಗಿಡಗಳೆಲ್ಲ ಹೋಗಿರೋದನ್ನೆಲ್ಲ ನಾನು ಸಪ್ರೇಟ್ ಮಾಡಿಟ್ಟಿದ್ದೆ.
ನೀಟಾಗಿ ಹಾಕು, ಒದ್ರು ಬಿಟ್ಟು ಹಾಕು.
ಅದನ್ನೆಲ್ಲ ನೀಟಾಗಿ ಆ ಮಣ್ಣೆಲ್ಲ ತೆಗೆದು ನಂತರ ಅದನ್ನೆಲ್ಲ ನೀಟಾಗಿ ರೀಪಾಟ್ ಮಾಡಿ, ಕೆಲವೊಂದೆಲ್ಲ ಪ್ಲ್ಯಾಂಟ್ಸ್ನೆಲ್ಲ ರೀಪಾಟ್ ಮಾಡೋದು ಬೇರೆ ಇತ್ತು. ಹಾಗಾಗಿ ಸ್ವಲ್ಪ ಡ್ರೈ ಆಗಿದೆ, ಇವ ಮೇಲೆ ಬಿಸಿಲು ಜಾಸ್ತಿ ಇರುತ್ತಲ್ಲ. ಸೊ ಪ್ರತಿ ದಿವಸ ನಾವು ನೀರು ಹಾಕಿದ್ರೆ ತುಂಬಾ ಒಳ್ಳೆಯದು, ಇಲ್ಲಾಂದರೆ ಗಿಡಗಳನ್ನ ಗಿಡಗಳೆಲ್ಲ ಹೊರಟೋಗೋ ಚಾನ್ಸಸ್ ಇರುತ್ತೆ.
ಒಂದು ಫಿಫ್ಟೀನ್ ಡೇಸ್ ಆಗ್ಲಿಲ್ವಾ ನೋಡು, ಆಗ್ಲೇ ಎಷ್ಟು ಸತ್ತೆ ಬಂದೈತೆ ಅಂತ.
ಸೊ ಇಲ್ಲಿ ಕೆಲವೊಂದು ನೋಡಿ, ನಾನು ಫಿಫ್ಟೀನ್ ಡೇಸ್ ಬ್ಯಾಕ್ ನಾನು ಈ ಒಂದು ಗಿಡದ ರೀಪಾಟ್ ಮಾಡಿದ್ದು.
ಅಯ್ಯಪ್ಪ,
ಜಸ್ಟ್ ಫಿಫ್ಟೀನ್ ಡೇಸಿಗೆ ಎಷ್ಟು ಸತ್ತೆ ಬೆಳೆದಿತ್ತು ಅಂದರೆ ಅಷ್ಟು ಸತ್ತೆ ಬೆಳೀತಿರುತ್ತೆ.
ಈ ಸತ್ತೆದೇ ಒಂದು ಸ್ವಲ್ಪ ಹಿಂಸೆ.
ಹಾಗಾಗಿ ಇದನ್ನ ಈ ಥರ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಆ ಗಿಡಕ್ಕೆ, ಗಿಡದ ರೂಟ್ಸ್ಗೆ ಆಗಿರ್ಬೋದು ಯಾವುದೇ ರೀತಿ ಪ್ರಾಬ್ಲಮ್ಸ್ ಆಗೋದಿಲ್ಲ.
ಎಲ್ಲ ಒಂದಕ್ಕೊಂದಕ್ಕೊಂದು ಸ್ಪ್ರೆಡ್ ಆಗ್ಬಿಟ್ಟೈತೆ.
ಸೊ ನೀಟಾಗೂ ಬರುತ್ತೆ.
ಒಂದು ಫಿಫ್ಟೀನ್ ಡೇಸ್ ಆಯ್ತು ಅಷ್ಟೇ ಅನ್ಸುತ್ತೆ.
ಮತ್ತು ನಾವು ಜಾಸ್ತಿ ಕಳೆ ಬಿಟ್ಟಷ್ಟು ಅದು ಬೇಗ ಆ ಗಿಡ ಗಿಡನೇ ಹಾಳಾಗೋ ಚಾನ್ಸಸ್ ಇರುತ್ತೆ.
ಕೊತ್ತಂಬರಿ ಸೊಪ್ಪು ಏನೇನೋ ಬೆಳೆದದಪ್ಪ.
ಸೊ ಹಾಗಾಗಿ ನೋಡಿ, ಈ ಥರ ಸಣ್ಣದಾಗಿ ಬಂದಿದ ತಕ್ಷಣ ಎಲ್ಲ ರಿಮೂವ್ ಮಾಡಿಬಿಡ್ಬೇಕು.
ರೋಸ್ ಗಿಡ, ರೋಸ್ ಹೂವು ಬಿಡೋ ಟೈಮಲ್ಲಿ
ಈ ಥರ ರಿಮೂವ್ ಮಾಡ್ಕೊಳ್ತಾ ಇದ್ರೆ ಬೇಡದೇ ಇರೋದೆಲ್ಲ ಬಂದಿತ್ತು.
ಸೊ ನೋಡಿ ಎಷ್ಟು ಬಂದಿದೆ ಅಂತ ಹೇಳಿ.
ನೋಡಿ ಇಲ್ಲಿ ಇದ್ರೊಳಗೆ
ನಾನು ರೀಸೆಂಟಾಗಿ ಇದಕ್ಕೆಲ್ಲ ವಾ ಅಂದರೆ ಮಣ್ಣು ಎಲ್ಲ ಹಾಕಿ ಇದು ಮಾಡಿದೆ. ಬಟ್ ಫಿಫ್ಟೀನ್ ಡೇಸ್ ಅಷ್ಟೇ ಗ್ಯಾಪು.
ದಿಶಾ ಸ್ಟ್ರಾಬೆರಿ ಏನು ಬಿಟ್ಟೈತೆ ನೋಡಲ್ಲಿ.
ಸೊ ಇದು ನೋಡಿ ಅರ್ಧ ಕೆಲಸ ನಿಂತಿತ್ತು, ಬಟ್ ಅದನ್ನು ಮತ್ತೆ ಕಂಟಿನ್ಯೂ ಮಾಡಿ ನೀಟಾಗೆಲ್ಲ ಕ್ಲೀನ್ ಮಾಡಿ ಟೆರೆಸ್ನೆಲ್ಲ ಕ್ಲೀನ್ ಮಾಡೋ ಹೊತ್ತಿಗೆ ಸುಮಾರು ಟೈಮ್ ಆಗಿತ್ತು.
ಹೌದು, ಮೊನ್ನೆ ಎರಡು ಬಿಟ್ಟಿತ್ತು ಗೊತ್ತಾ, ಸಕ್ಕತ್ತಾಗಿ ಬಿಟ್ಟಿತ್ತು ದಪ್ಪ ದಪ್ಪ.
ಅದ್ರ ಜೊತೆಗೆ ನನ್ನ ಕೆಲವೊಂದು ಮೀಶೋದಿಂದ ಈ ಥರ ಒಂದು ಸ್ಟ್ಯಾಂಡ್ಸ್ನೆಲ್ಲ ತರಿಸಿದ್ದೆ.
ಸಾಕಲ್ವಾ ಇಷ್ಟಾಗ್ಲ? ಹನ್ನೆರಡು ಬಂದಿದ್ದು ಪ್ಲಾಸ್ಟಿಕ್ ನಾವು ಕಬ್ಬಣ ಆದ್ರೆ ತುಕ್ಕಿಡ್ಬಿಡ್ತದೆ, ಪ್ಲಾಸ್ಟಿಕ್ ಕವರ್ ನೀರು ಹೊಟ್ಟೋಗ್ತದೆ.
ಈ ಸ್ಟ್ಯಾಂಡ್ಸ್ ಎಲ್ಲ ಇಟ್ಟು ಇಟ್ಟು ಕಬ್ಬಿಣದ ಬೇಡ ಅಂತ ಹೇಳಿ ಈ ಥರ ಸ್ಟ್ಯಾಂಡ್ನ, ಪ್ಲಾಸ್ಟಿಕ್ ಸ್ಟ್ಯಾಂಡ್ಸ್ನ ತರಿಸಿದ್ದೆ.
ಈ ಥರ ಕೂರ್ಸ್ಬಿಡ್ಬೋದು.
ಸೊ ಇದು ತುಂಬ ಬಾಳಿಕೆ ಬರುತ್ತೆ ಈ ಥರ ಸ್ಟ್ಯಾಂಡ್ ಆದರೆ. ಕಬ್ಬಿಣದ್ದಾದರೆ ಸ್ವಲ್ಪ ರಸ್ಟ್ ಹಿಡಿಯೋ ಚಾನ್ಸಸ್ ಇರುತ್ತೆ ಅಂತ ನಾನು ಈ ಥರ ತರಿಸಿದ್ದು.
ಅದ್ರೊಳಗೆ ಸೊಪ್ಪಿಂದು ಬೀಜ ಐತೆ ನೋಡಿ, ಎತ್ಕೊಂಡು ಬನ್ನಿ.
ಸೊ ಇನ್ಮೇಲೆ ಸಮ್ಮರ್ ಸ್ಟಾರ್ಟ್ ಆಗುತ್ತೆ, ಹಾಗಾಗಿ ಈ ಪ್ಲ್ಯಾಂಟ್ಸ್ಗಳನ್ನಂತೂ ಕೇರ್ ಮಾಡೋದು ತುಂಬಾ ಕಷ್ಟ. ಆ ಟೈಮ್ ಟೈಮ್ಗೆ ನೀರು ಹಾಕೋದಾಗಿರ್ಬೋದು, ಗೊಬ್ಬರ ಹಾಕೋದಾಗಿರ್ಬೋದು, ಸೊ ಈ ರೀತಿ ರೀಪಾಟ್ಸ್ ಮಾಡೋದಾಗಿರ್ಬೋದು, ಎಲ್ಲ ಥರನೂ ಬರ್ತಾ ಇರುತ್ತೆ. ಸೊ ಇದಂತೂ ತುಂಬ ಚೆನ್ನಾಗಿತ್ತು. ಈ ಒಂದು ಅಂದರೆ ಏನು ಅಂತಾರಲ್ಲ ಕಣ್ ಕರ್ಣಕುಂಡಲದ ಗಿಡ ಹೂವದ್ದು. ಸೊ ಇದಕ್ಕೆ ಎಲ್ಲ ಸೊ ಬೇಡದೇ ಇರೋವಂಥ ಇದೆಲ್ಲ ಬೆಳೆದ್ಬಿಟ್ಟಿತ್ತು. ಸೊ ಪ್ಲ್ಯಾಂಟ್ ಇದು ತುಂಬ ವರ್ಷದಿಂದ ಇತ್ತು. ಹಾಗಾಗಿ ಈ ಒಂದು ಗಿಡನ ಉಳಿಸ್ಕೊಳ್ಬೇಕು ಅಂತ ಹೇಳಿ ಅದನ್ನೆಲ್ಲ ನೀಟಾಗಿ ಕಟಿಂಗ್ ಮಾಡಿ ನಂತರ ಬೇರೆ ಒಂದು ರೀಪಾಟ್ನ ಮಾಡಿಕೊಂಡೆ. ಇದರೊಳಗೆ ತುಂಬಾ ಹೂವು ಬಿಡುತ್ತೆ. ಇದು ಒಂದು ವೈಟ್ ಕಲರ್ದು ಮತ್ತು ಪಿಂಕ್ ಕಲರ್ದು ಹಾಕ್ಕೊಂಡಿದ್ದೆ. ಸೊ ಇದನ್ನು ಸ್ವಲ್ಪ ಕೇರ್ ಕೇರ್ ಮಾಡಿ ನೀಟಾಗಿ ಬೇರೆ ರೀಪಾಟ್ ಮಾಡಿ ಎಲ್ಲ ನೀಟಾಗಿ ಅರೇಂಜ್ ಮಾಡಿ ನೋಡಿ ಎಲ್ಲ ಯಾವ ರೀತಿ ಹರಡ್ಕೊಂಡಿದ್ದೀವಿ ಅಂತ ಎಲ್ಲ ಹೇಳಿ. ಸೊ ಆಗ ಮನೇಲೇ ಇದ್ದೆ, ಸ್ವಲ್ಪ ಕೆಲಸ ಇರ್ತಿರಲಿಲ್ಲ. ಹಾಗಾಗಿ ಈ ಥರ ಎಲ್ಲ ಜಾಸ್ತಿ ಗಿಡಗಳನ್ನ ಎಲ್ಲ ಬೆಳೆಸ್ಕೊಂಡಿದ್ದೆ. ಬಟ್ ಇವಾಗ ಸ್ವಲ್ಪ ಕೆಲಸ ಔಟ್ಸೈಡ್ ಹೋಗಿ ಮಾಡೋದ್ರಿಂದ ನನಗೆ ಮನೇಲಿ ಗಿಡಗಳನ್ನ ಮೇಂಟೈನ್ ಮಾಡೋದಕ್ಕೆ ಆಗ್ತಿಲ್ಲ. ಆದಷ್ಟು ಕಡಿಮೆ ಮಾಡ್ಕೊಳ್ತಾ ಇದ್ದೀನಿ.
ಏನದು
ಎಷ್ಟು ಕಡಿಮೆ ಮಾಡ್ಕೊಳ್ಬೇಕೋ ಅಷ್ಟು ಕಡಿಮೆ ಮಾಡ್ಕೊಳ್ತಾ ಇದ್ದೀನಿ.
ಅಲ್ಲಿ ಸ್ವಲ್ಪ ಮಣ್ಣು ಹಾಕ್ಬೇಕು ನೀಟಾಗಿ.
ನನಗೆ ಎಷ್ಟು ಕಂಫರ್ಟಬಲ್ ಆಗಿ ನೀರು ಹಾಕೋದಕ್ಕೆ ಟೈಮ್ ಸಿಗುತ್ತೋ ಅಷ್ಟು ಮಾಡಿಕೊಂಡ್ರೆ ಒಳ್ಳೆಯದು ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಮಗನೂ ಮತ್ತು ಹಸ್ಬೆಂಡು ಸೇರಿಕೊಂಡು ಸೀಡ್ಸ್ ಹಾಕ್ತಾಯಿದ್ರು.
ಮನೆ ಮಂದಿ ಎಲ್ಲ ಕೆಲಸ ಮಾಡ್ತಾರೆ. ಹಾ,
ಮಗಳು ಇಲ್ಲಿ ಅವಳು ಸೀಡ್ಸ್ ಹಾಕೋ, ಅವಳು ಒಂದು ಅಂದರೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಎಲ್ಲ ಆ ಥರ ಬೆಳ್ಕೊಳ್ಳೋಣ ಅಂತ ಹೇಳಿ ಅವಳು ಸಪ್ರೇಟಾಗಿ ಮಣ್ಣನ್ನು ಇದು ಮಾಡ್ಕೊಳ್ತಾ ಇದ್ಲು.
ನೀಟಾಗಿ ಅದೆಲ್ಲ ಹೊಡಿ ದಿಶಾ ಮಣ್ಣ. ಸುಮ್ಮನೆ ಆ ಕಡೆ ಈ ಕಡೆ ಎಲ್ಲ ಅಣ್ಬೇಡ್ರ,
ಸೊ ಇನ್ನೊಂದು ಸೈಡ್ ಇದೆಲ್ಲ ಯಾವಾಗ ಕ್ಲೀನ್ ಮಾಡ್ತೀನಪ್ಪ, ಈವ್ನಿಂಗ್ ನೈಟ್ ಆಗುತ್ತೆ ಅಂದ್ಕೊಂಡೆ.
ಸುಮ್ಮನೆ ಎಲ್ಲ ಅಣ್ಬಿಟ್ಟು ನೋಡಿ ಎಷ್ಟೊಂದು ಎಲ್ಲ ಗಲೀಜು ಮಾಡಾಕ್ಬಿಟ್ರು. ನಾನು ಸ್ವಲ್ಪ ಮಾಡಿದ್ದೆ, ಅವರೆಲ್ಲ ಫುಲ್ಲು ಮಾಡ್ಬಿಟ್ರು.
ಸೊ ಸೆ ಸುಮಾರು ಸೆವೆನ್ ಓ ಕ್ಲಾಕ್ವರೆಗೂ ಈ ಒಂದು ಕೆಲಸ ಮಾಡ್ಕೊಂಡಿದ್ದೇ ಆಯಿತು.
ಒಂದು ಲೆವೆಲ್ ಕ್ಲೀನ್ ಆಯ್ತು.
ಸೊ ನೋಡಿದ್ರಲ್ಲ ಎಷ್ಟು ಒಂದು ಯೂನಿಫಾರ್ಮ್ ಆಗಿ ಒಂಥರ ಬೇಕಾಗ್ದಲೇ ಇರೋವಂಥ ಗಿಡಗಳನ್ನೆಲ್ಲ ಮಾಡಿಕೊಂಡು ಬೇಡದೇ ಇರೋವಂಥ ಗಿಡಗಳನ್ನೆಲ್ಲ ಎಸ್ದ್ಬಿಟ್ಟೆ.
ಅದಕ್ಕೆ ಸತ್ತೆ ಎಲ್ಲ ತೆಗೆದ್ಬಿಡು.
ಸೊ ಬೇಡ, ಸುಮ್ಮನೆ ಯಾಕೆ ರಿಸ್ಕ್ ಮಾಡ್ಕೊಳ್ಳೋದು ಅಂತ ಹೇಳಿ. ಇಲ್ಲಿ ಸೀಡ್ಸ್ ಪ್ರೋಗ್ರಾಮ್ ನಡೀತಲೇ ಇತ್ತು, ಯಾವ ರೀತಿ ಹಾರ್ವೆಸ್ಟ್ ಮಾಡೋದು ಅಂತ ಮಗನಿಗೆ ತೋರಿಸ್ಕೊಡ್ತಾಯಿದ್ರು, ಮಗ ಹಾಕ್ತಾಯಿದ್ದ.
ಗುಡ್, ಹಾಕಾಕು ಬರೀ ಸಾಕು, ಒಂದ್ ಮೂರ್ ಹಾಕ್ಸಿ ಸಾಕು,
ಸೊ ನಮ್ಮ ಮನೇಲಿ ಯೂಶ್ವಲಿ ಎಲ್ಲರೂ ಈ ಒಂದು ಗಿಡ ಹಾಕೋದಾಗಿರ್ಬೋದು, ಅದನ್ನು ಕೇರ್ ಮಾಡೋದಕ್ಕೆ ತುಂಬಾ ಇಷ್ಟಪಡ್ತೀವಿ.
ಎಷ್ಟೊಂದು ಬಂದ್ಬಿಡುತ್ತೆ ಆಮೇಲೆ. ಇನ್ನು ಯಾವ್ದೆಲ್ಲ ಐತೆ?
ಸೊ ಹಾಗಾಗಿ ಟೈಮ್ ಪಾಸ್ ಮಾಡೋದಕ್ಕೆ ಆದ್ರೂ ಈ ಥರ ಮನೆಯಲ್ಲಿ ಗಾರ್ಡನ್ ಇಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ.
ಬ್ರಾಕ್ಲಿ ಹಾಕನ್ನ, ಆ ಸಬ್ಸಿಗೆ ಸೊಪ್ಪು ಹಾಕ್ಬಿಡೋಣ ತಾಳಿ ಒಂದ್ಸರಿ. ಬಂದು ಎಲ್ಲ ಫುಲ್ ಹಾಕ್ಬಿಟ್ಟು ನೆಕ್ಸ್ಟ್ ಹೊಸ ತರೋಣ.
ಅಟ್ಲೀಸ್ಟ್ ಮನೆಗೆ ಬೇಕಾಗಿರ್ತಕ್ಕಂಥ ಹೂವು ತೊಗೊಳ್ಬೋದು, ಮತ್ತು ಹಣ್ಣಾಗಿರ್ಬೋದು. ನಾನು ಯೂಶ್ವಲಿ ಈ ಈ ಸಾರಿ ಅಂತೂ ನಿಂಬೆಹಣ್ಣು ಮತ್ತು ಡ್ರ್ಯಾಗನ್ ಫ್ರೂಟು ಮತ್ತು ಸ್ಟ್ರಾಬೆರಿ ಈ ಥರ ಎಲ್ಲ ಫ್ರೂಟ್ಸ್ನೆಲ್ಲ ನಾನು ಹಾರ್ವೆಸ್ಟ್ ಮಾಡೋದು ಮಾಡದೆ ಇರೋ ಟೈಮಲ್ಲಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ thank you for watching.